ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಹಾಗೆ ಫುಲ್ ವೀಡಿಯೋ ನೋಡಿ ಅಂತಲೂ ಹೇಳ್ತೀನಿ. ಇವತ್ತು ನಾನು ನಮ್ಮ ಅತ್ತೆ ಮನೆಗೆ ಹೋಗೋಣ, ನಾಗರ ಪಂಚಮಿ ಇತ್ತು ಇವತ್ತಲ್ಲಿ, ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ ವಾರ ಮಾಡಿ ಮುಗಿಸ್ಬಿಟ್ಟು ಹೋಗೋಣ ಅಂತ ರೆಡಿಯಾಗಿದ್ದು. ಅಷ್ಟರಲ್ಲಿ ಹೀಗೆ ವೀಡಿಯೋ ಮಾಡ್ಕೋಬೇಕಾದ್ರೆ ರಾಘವೇಂದ್ರ ಸ್ವಾಮಿ ಇದರಿಂದ ಹೂ ಬೀಳ್ತು. ಎಷ್ಟು ಕೈ ಶಿವರ್ ಆಗ್ತಿತ್ತು ಅಂದರೆ ನಂಬೋಕ್ಕೆ ಆಗ್ತಿರ್ಲಿಲ್ಲ. ಹಾಗೆ ಖುಷಿನೂ ಆಯಿತು ನೋಡಿ. ನಾನು, ನನ್ನ ಮಗ, ಮಗಳು ಮತ್ತು ನನ್ನ ನಾದಿನಿ ಮಗ, ಇಷ್ಟು ಜನ ಐದು ಜನನೂ ಒಂದೇ ಬೈಕಲ್ಲಿ ಹೋಗ್ತಾ ಇರ್ತೀವಿ. ಅಂದರೆ ಆಲ್ಮೋಸ್ಟ್ ಅವರೆಲ್ಲ ಚಿಕ್ಕವರಲ್ವ, ಹಾಗಾಗಿ ಸ್ಕೂಟಿ ಮೇಲೆ ಕೂತ್ಕೊಂಡು ಎಲ್ರೂ ನಮ್ಮ ಅತ್ತೆ ಊರಿಗೆ ಹೋಗೋಣ ಅಂದರೆ ಅದು ಮೇಯ್ನು ಮಕ್ಕಳಿಗೆ ಸಂಬಂಧಪಟ್ಟಿರುತ್ತಂತೆ ನಾಗರ ಪಂಚಮಿ, ಹಾಗಾಗಿ ಎಲ್ರೂ ಹೋಗ್ತಾ ಇದ್ದೀವಿ ಈಗ. ನಮ್ಮ ಮನೇನೂ ನಮ್ಮ ಅತ್ತೆ ಮನೇನೂ ಏನು ತುಂಬ ದೂರ ಇರಲ್ಲ, ನಮ್ಮ ಟ್ವೆಂಟಿ ಮಿನಿಟ್ಸ್ ಆಗುತ್ತೆ ಅಷ್ಟೇ, ಟ್ವೆಂಟಿಯಿಂದ ತರ್ಟಿ ಮಿನಿಟ್ಸ್ ಆಗುತ್ತೆ ನೋಡಿ. ಅಂತೂ ಇಂತೂ ಫೈನಲಿ ಬಂತು. ಇದು ಹಾಲ್ಬಾಗ್ಲ ಹತ್ರ ಇದೆ, ಅಣಿನಹಳ್ಳಿ ಅಂತ. ಆಲ್ಮೋಸ್ಟ್ ಎಲ್ರೂ ಹಾಲ್ಬಾಗ್ಲು ಕೆರೆ ನೋಡಿರ್ತಾರೆ, ಅಲ್ಲೇ ಅದ್ರ ಪಕ್ಕನೇ ಊರಿದು ಅಣಿನಹಳ್ಳಿ ಅಂತ. ನಂತರ ಎಲ್ಲರೂ ಒಟ್ಟಿಗೆ ಹೋಗ್ತಾಯಿದ್ವಿ. ಇದು ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡಿ. ನಮ್ಮ ಅತ್ತೆ ಮನೆ ಬಂತು ಫೈನಲಿ. ಇದೆ ನೋಡಿ ಮನೆ. ಮುಂದೆ ಟ್ಯಾಕ್ಟರ್ ನಿಲ್ಲಿಸಿರ್ತಾರೆ ಯಾವಾಗಲೂ ಅಷ್ಟೇ. ನಾವು ಕೈ ಕಾಲೆಲ್ಲ ತೊಳ್ಕೊಂಡು ಹೋಗೋದ್ರಿಂದ ಜಾಸ್ತಿ ಹಿಂದೆನೇ ಇಳಿಯೋದು ಬೈಕು. ಇಲ್ಲಿ ಕಾಲು ತೊಳೆಯೋಕ್ಕಾಗಲ್ಲ, ಡೈರೆಕ್ಟಾಗಿ ಒಳಗಡೆ ಹೋಗಬಾರ್ದು ಅಂತ ಯಾವಾಗ್ಲೂ ಹಿಂದೆ ಇಳಿದ್ರೆ ಅಲ್ಲೇ ಕೈ ಕಾಲು ಎಲ್ಲ ನೀಟಾಗಿ ತೊಳ್ಕೊಂಡು ಹೋಗ್ಬೋದಲ್ಲ ಅಂತ ಹಿಂದೆನೇ ಇಳಿಸ್ತಾರೆ. ನಮ್ಮನ್ನು ಬಿಟ್ಬಿಟ್ಟು ಆಮೇಲೆ ಬರ್ತೀನಿ ಅಂಗಡಿ ನೋಡ್ಕೊಂಡು ಅಂತ ನಮ್ಮ ಮನೆಯವರು ಬಿಟ್ಟು ಹೋಗ್ತಾರೆ. ಹಾಗೇನೆ ಮನೆದೊಂದು ಕ್ಲಿಪ್ಪಿಂಗ್ ತೆಕ್ಕೊಳ್ಳೋಣ ಅಂತ ಒಂದು ಚಿಕ್ಕದಾಗಿ ವೀಡಿಯೋ ಮಾಡ್ಕೋತಾ ಇದ್ದೆ. ಆಲ್ಮೋಸ್ಟ್ ಈ ಸ್ಟಿಕ್ಕರೆಲ್ಲ ನೋಡಿದ್ದೀರಲ್ವ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಇದು ಎರಡು ವರ್ಷ ಆಯಿತು ಅಂಟಿಸಿ, ಅಂದರೆ ನನ್ನ ಮೈದ್ನ ಮದುವೆ ಟೈಮಲ್ಲಿ ಆರ್ಡ್ರು ಮಾಡಿ ತರಿಸಿ ಅಂಟಿಸಿದ್ದು, ಗೋಡೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಆಲ್ಮೋಸ್ಟ್ ಎಲ್ಲರೂ ಅಷ್ಟೇ ಆ ಥರ ಚಿಕ್ಕ ಸ್ಟಿಕ್ಕರ್ಗಳು ಅಂಟಿಸ್ಕೋತಾರೆ. ಯಾಕಂದರೆ ಮನೆ ಸಕ್ಕ ಖಾಲಿಗಿಂತ ಈ ಥರ ಕಲರ್ಫುಲ್ಲಾಗಿದ್ದರೆ ಗೋಡೆಗಳು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ರೀಸನ್ಗೋಸ್ಕರ ಈ ಥರ ಸ್ಟಿಕ್ಕರು ಅಲ್ಲಿಗೊಂದು, ಆಚೆ ಒಂದು ಮತ್ತು ಹಾಲಿಗೊಂದು ಎರಡಕ್ಕೂ ಸ್ಟಿಕ್ಕರ್ ಅಂಟಿಸಿರ್ತೀವಿ ನೋಡಿ. ಆಲ್ಮೋಸ್ಟ್ ಅಂದರೆ ಹಳ್ಳೀಲಿ ಏನು ಮಾಡ್ತಾರೆ ಅಂದರೆ ಭತ್ತ ರಾಗಿ ಎಲ್ಲ ಮನೆ ಒಳಗಡೆನೆ ಹೊಡ್ಕೊಳ್ಳೋದ್ರಿಂದ ಅವರು ಸೆಂಟ್ರಿಗೆ ಹಾಕೊಬಿಟ್ಟಿದ್ದಾರೆ. ಆ ಕಡೆನೂ ಓಡಾಡ್ಬೋದು, ಈ ಕಡೆನೂ ಓಡಾಡ್ಬೋದು. ಇದು ಎರಡು ಡೋರ್ ಇದೆ, ಆದರೆ ಮಧ್ಯಕ್ಕೆ ಭತ್ತ ಇಟ್ಬಿಟ್ಟಿದ್ದಾರೆ. ನಂತರ ಹಾಗೆ ಕೈ ಕಾಲೆಲ್ಲ ತೊಳ್ಕೊಳ್ದಲೇ ಇಲ್ಲಿ ಅಡುಗೆ ಮನೆಗೆ ಬರೋ ಹಾಗಿಲ್ಲ, ಯಾಕಂದರೆ ದೇವರಿರುತ್ತೆ. ಕೈ ಕಾಲೆಲ್ಲ ತೊಳ್ಕೊಂಡು ಅಡುಗೆ ಮನೆಗೆ ಹೋದ್ವಿ. ನಂತರ ಸ್ನಾನ ಮಾಡಿಸು ಇಬ್ಬರಿಗೂ ಅಂತ ನಮ್ಮ ಅತ್ತೆ ಹೇಳಿದ್ರು, ಹಾಗಾಗಿ ಇಬ್ಬರಿಗೂ ಸ್ನಾನ ಮಾಡಿಸೋಣ ಅಂತ ಕರ್ಕೊಂಡೋಗಿ, ಅಂದರೆ ಅಲ್ಲಿ ಹಂಡೆ ಒಲೆ ಸ್ನಾನ ಇರುತ್ತೆ. ನಮ್ಮ ಮನೆಯವರು ಇಷ್ಟು ಬೇಗ ಬೇಡ ಗಲೀಜಾಗ್ಬಿಡ್ತಾರೆ, ಅಲ್ಲೇ ಊರಲ್ಲೇ ಸ್ನಾನ ಮಾಡಿಸೋಣ ಅಂದಿದ್ದರಿಂದ ಇಬ್ಬರೂ ಅಷ್ಟೇ ಅಲ್ಲೇ ಸ್ನಾನ ಮುಗಿಸ್ತಾರೆ. ನಂತರ ಇಬ್ಬರಿಗೂ ಸ್ನಾನ ಮಾಡಿಸ್ಬಿಟ್ಟು ಹಾಗೆ ರೆಡಿನೂ ಮಾಡ್ತೀನಿ. ಆಮೇಲೆ ನಮ್ಮ ಅತ್ತೆ ಏನು ಮಾಡ್ತವ್ರೆ ಅಂತ ನೋಡೋಣ ಅಂತ ಹೋದೆ.
ಅಂದರೆ ನಾವೆಲ್ಲ ಮುಟ್ಟ ಆಗಿಲ್ಲ, ಅವರು ಸ್ವಲ್ಪ ಉಪವಾಸ ಎಲ್ಲ ಇದ್ದು ಮಾಡಬೇಕಂತೆ. ನಾಗರ ಪಂಚಮಿ ಜಾಸ್ತಿ ಯಾರ ಜೊತೆನೂ ಮಾತಾಡುವಾಗೂ ಇಲ್ಲ, ಹಾಗಾಗಿ ಅವರು ಅಡುಗೆ ಮಾಡ್ತಾಯಿದ್ರು. ನಂತರ ಮಕ್ಕಳೇನು ಮಾಡ್ತಾಯಿದ್ದಾರೆ ಅಂತ ಬಂದು ನೋಡಿದಾಗ ಮಕ್ಕಳು ಇಬ್ಬರೂ ಅಷ್ಟೇ ಅವ್ರ ತಾತನ ಜೊತೆ ಆಟ ಆಡ್ತಾ ಇದ್ದಾರೆ. ನಮ್ಮ ಮಾವನೂ ಅಷ್ಟೇ ತುಂಬ ದಿನ ಆದಮೇಲೆ ಮಕ್ಕಳು ಬಂದು ಇಬ್ಬರು ಒಟ್ಟಿಗೆ ತುಂಬ ದಿನ ಆಗೋಗಿತ್ತು ಬಂದು. ಆಮೇಲೆ ನಮ್ಮ ಅತ್ತೆ ಅಲ್ಲೇ ಟಮಟ ಎಲ್ಲ ಮಾಡ್ಕೋತಾಯಿದ್ರು. ನಮ್ಮ ಮನೆಯವರು ಅಷ್ಟೇ. ಇವರಿಗೆ ದಾಸಂಗೆ ಬಿಡಿಸಿರೋದ್ರಿಂದ ಶಂಕು ಜಾಗಟೆ ಅದು ಊದ್ತಾರೆ. ಶನಿವಾರ ಕಂಪಲ್ಸರಿ ಇರುತ್ತೆ. ಊರಿಗೆ ಬಂದಾಗೆಲ್ಲ ಅಷ್ಟೇ ಶಂಕು ಜಾಗಟೆ ಇಟ್ಕೊಂಡೆ ಪೂಜೆ ಮಾಡೋದವರು. ನಂತರ ಎಷ್ಟು ಒಂದು ಎಂಟು ಗಂಟೆ ಆಗಿತ್ತು. ಆಗ ನಾನು, ನಮ್ಮ ಮನೆಯವರು, ನಮ್ಮ ಮಾವ ಎಲ್ಲರೂ ಅಷ್ಟೇ ಅಲ್ಲಿಗೆ ಹೋಗ್ತಾಯಿದ್ವಿ. ಎಷ್ಟು ಕತ್ತಲೆ ಅಂದರೆ ಒಂದು ಲೈಟ್ ಇಟ್ಕೊಂಡು ಹೋಗ್ತಾಯಿದ್ವು, ಅಷ್ಟು ಕತ್ತಲೆ ಆಗೋಗಿತ್ತು. ಸ್ವಲ್ಪ ಮನೆಯಿಂದ ಅಲ್ಲಿಗೆ ಸ್ವಲ್ಪ ದೂರನೇ ಇತ್ತು, ಹಾಗಾಗಿ ನಡ್ಕೊಂಡೇ ಹೋಗಬೇಕು, ಸ್ಲಿಪ್ಪರ್ ಏನೂ ಹಾಕೋ ಹಾಗಿಲ್ಲ ಅಂತ ರೂಲ್ಸ್. ಅಂದರೆ ಅವಾಗಿಂದ ಅಷ್ಟೇ ಬರಿಗಾಲಲ್ಲೇ ಹೋಗಬೇಕು ಅಂತ ಇರೋದ್ರಿಂದ ಎಲ್ಲರೂ ಬರಿಗಾಲಲ್ಲಿ ನೋಡಿ ಆಲ್ಮೋಸ್ಟ್ ಆ ಕಡೆ ಈ ಕಡೆ ಎಲ್ಲರೂ ಅಷ್ಟೇ ಸ್ವಲ್ಪ ಬೆಂಕಿ ಕಚ್ಕೋತಾರೆ. ಬೆಂಕಿ ಕಚ್ಕೊಂಡು ಎಲ್ಲರೂ ಪೂಜೆ ಮಾಡ್ತಿರ್ತಾರೆ. ತುಂಬ ಜನ ಮಾಡ್ತಾಯಿದ್ರು. ನಮ್ಮ ಅತ್ತೆನೂ ಅಷ್ಟೇ ಒಂದೊಂದೇ ಆಗಿ ಕುಂಕುಮ ಇವು ಎಲ್ಲನೂ ರೆಡಿ ಮಾಡ್ಕೊಂಡು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾಕಂದರೆ ಇದಕ್ಕೆ ಫುಲ್ಲು ನಿಷ್ಠೆಯಿಂದ ಮಾಡಬೇಕಂತೆ. ಅಂದರೆ ಹೇಳ್ತಾಯಿದ್ರು ಆಲ್ಮೋಸ್ಟು ಸುಬ್ರಹ್ಮಣ್ಯ ಸ್ವಾಮಿ ಒಳ್ಳೇದು ಮಾಡಪ್ಪ ಅಂತ. ನಾಗರ ಪಂಚಮಿ ಅಂದ್ರೇ ಸುಬ್ರಹ್ಮಣ್ಯ ಸ್ವಾಮಿ ಅಂತ ಅರ್ಥ ಅಂತ ನನಗೆ ಫಸ್ಟ್ ಗೊತ್ತಿರಲಿಲ್ಲ ನಾಗರ ಪಂಚಮಿ ಮಾಡ್ತಾರೆ ಅಂತ. ಅದು ಸುಬ್ರಹ್ಮಣ್ಯ ಸ್ವಾಮಿ ಹೆಸ್ರು ಹೇಳಿದ್ದು ಇದೇ ಫಸ್ಟು ನಮ್ಮ ಅತ್ತೆ ಬಾಯಲ್ಲೇ ಕೇಳಿದ್ದು. ನಾವು ಯಾವಾಗ್ಲೂ ಅಷ್ಟೇ ಅಂದರೆ ಇಲ್ಲಿ ನಾಗರ ಪಂಚಮಿ ಯಾವ ಥರ ಮಾಡ್ತಾರೆ ಅಂತ ನಮಗೆ ಗೊತ್ತಿರಲಿಲ್ಲ. ಏನಕ್ಕಂದರೆ ಮದುವೆ ಸ್ಟಾರ್ಟಿಂಗು ನಾನು ನಾ ಪ್ರೆಗ್ನೆನ್ಸಿ, ನನ್ನ ಮಗಳು ಪ್ರೆಗ್ನೆನ್ಸಿ ಒಂದು ಟೈಮ್ ಬಂತು, ಇನ್ನೊಂದು ಟೈಮು ಏನಕ್ಕೋ ಕಾರಣಾಂತರಗಳಿಂದ ಬರೋಕ್ಕಾಗಿರಲಿಲ್ಲ. ಇನ್ನೊಂದು ಟೈಮ್ ನನ್ನ ಮಗ ಹುಟ್ಟ, ಅಂದರೆ ಇದೇ ಫಸ್ಟು ಮದುವೆ ಆಗಿ ಐದು ವರ್ಷದಲ್ಲಿ ಇದೇ ಸರ್ತಿ ನಾನು ನಾಗರ ಪಂಚಮಿ ಇಲ್ಲಿ ಆಚರಿಸಿದ್ದು. ನನಗೂ ಸ್ವಲ್ಪ ಹೊಸ ಎಕ್ಸ್ಪೀರಿಯೆನ್ಸ್ ಥರ ಅನ್ನಿಸ್ತು. ಅಮ್ಮರ ಮನೇಲಿ ಮಾಡ್ತಿದ್ರು, ಅವರು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ, ಇವರು ಸ್ವಲ್ಪ ಡಿಫ್ರೆಂಟ್. ಅದನ್ನೇ ಹೇಳ್ತಾಯಿದ್ರು ನಮ್ಮ ಮನೆಯಲ್ಲಿ, ಇಲ್ಲ ಅವಾಗ ಹೆಂಗೆ ನಡೆಸ್ಕೊಂಡಿರ್ತೀವಿ, ಒಬ್ಬೊಬ್ಬರು ನಡೆಸ್ಕೊಂಡಿದ್ದ ರೀತೀಲಿ ಮಾಡ್ತಾರೆ, ನಾವು ಹಿಂಗೆ ನಡೆಸ್ಕೊಂಡಿರೋದು ಅಂತ. ನಮ್ಮ ಮಾವನೂ ಅಷ್ಟೇ ನೋಡಿ, ನನ್ನ ಮಗ ಮಾತ್ರ ನಮ್ಮ ಮಾವನ ಬಿಟ್ಟು ಅಳ್ಳಾಡ್ತಾ ಇರಲಿಲ್ಲ. ಅವನು ಆಲ್ಮೋಸ್ಟ್ ತಾತ ತಾತ ಅಂತ ತಾತನ ಜೊತೆನೇ ಇರ್ತಿದ್ದ. ಅವನು ಸ್ವಲ್ಪ ನೋಡೋದಕ್ಕೂ ನಮ್ಮ ಮಾವನ ಥರನೇ ಇರೋದ್ರಿಂದ ಸ್ವಲ್ಪ ನಮ್ಮ ಮಾವ ಅಂದರೆ ಅವನಿಗೆ ತುಂಬ ಅಂದರೆ ತುಂಬಾ ಇಷ್ಟ. ಊರಿಗೆ ಬಂದಾಗೆಲ್ಲ ಅಷ್ಟೇ ಜಾಸ್ತಿ ತಾತನ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತಾನೆ. ಆಮೇಲೆ ನಮ್ಮ ಅತ್ತೆ ಶ ನೆಕ್ಸ್ಟು ಏನೇನು ಅಡುಗೆ ಮಾಡ್ಕೊಬಂದಿರ್ತಾರೆ ಎಲ್ಲನೂ ಅಷ್ಟೇ ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾನು ಅಮ್ಮರ ಮನೇಲಿದ್ದಾಗ ಅಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ. ಹಾಗಾಗಿ ನಮ್ಮ ಮನೆಯವ್ರು ಕೇಳ್ತಾಯಿದ್ದೆ ಅಲ್ಲಿಗೂ ಇಲ್ಲಿಗೂ ಚೇಂಜಸ್ ಇದೆ ಅಂತ. ನಾವೇನು ಮಾಡ್ತೀವಿ ಅಂದರೆ ಅಲ್ಲಿ ಅಮ್ಮರ ಮನೇಲಿ ಹುತ್ತ ಇರುತ್ತಲ್ಲ, ಅಲ್ಲಿಗೆ ಪೂರ್ತಿ ಹಸಿ ನೂಲೆಲ್ಲ ಬಿಟ್ಟು ಮಾಡ್ತೀವಿ. ಅದಕ್ಕೆ ನಮ್ಮ ಮನೆಯವ್ರು ಕೇಳಿದ್ದಕ್ಕೆ ಇಲ್ಲಿ ಏನಕ್ಕೆ ಆ ಥರ ಮಾಡಿಲ್ಲ ಅಂದಿದ್ದಕ್ಕೆ, ಇಲ್ಲ ನಾವು ನಡೆಸ್ಕೊಂಡಂಗೆ ಅವಾಗಿಂದ ಯಾವ ರೀತಿ ನಡೆಸ್ಕೊಂಡು ಹೋಗ್ತೀವಿ ಅದೇ ರೀತಿ ಒಬ್ಬೊಬ್ಬರು ಒಂದೊಂದು ಥರ ನಡೆಸ್ಕೊಂಡು ಮಾಡ್ತಾರೆ ಅಂತ ಹೇಳಿದರು. ಹಾಗಾಗಿ ಅಂದ್ಕೊಂಡು ಸುಮ್ಮನೆ. ನೆಕ್ಸ್ಟು ಮನೆಯವರೆಲ್ಲ ಸೇರ್ಕೊಂಡು ಇನ್ನೊಂದು ಸರ್ತಿ ಪೂಜೆ ಮಾಡ್ತೀವಿ. ಒಟ್ಟು ಎರಡು ಸರ್ತಿ ನಾವು ಎಲ್ಲ ಪೂಜೆ ಮಾಡೋದು. ಆದರೆ ಇಲ್ಲಿ ಮಾತ್ರ ಎಲ್ಲರೂ ಅಷ್ಟೇ ಸೂರ್ಯ ಮುಳುಗೋವರೆಗೂ ಯಾರೂ ಪೂಜೆ ಮಾಡಲ್ಲ. ಆಲ್ಮೋಸ್ಟ್ ಏಳುವರೆ ಎಂಟು ಗಂಟೆ ಹಾಗೆ ಮಾಡೋದಂತೆ. ನಾನು ಅದನ್ನೇ ಕೇಳ್ತಿದ್ದೆ, ಇಷ್ಟು ಕತ್ತಲೆಯಲ್ಲಿ ಮಾಡ್ತಾರಾ ಅಂತ. ಯಾಕಂದರೆ ನಾನು ಯಾವತ್ತೂ ಅಷ್ಟೇ ಇಷ್ಟು ನೈಟಲ್ಲಿ ನಾಗರ ಪಂಚಮಿ ಮಾಡಿರೋದು ಇದೇ ಮೊದಲನೇ ಸರ್ತಿ ನೋಡಿರೋದು. ಅದೊಂಥರ ಹೊಸ ಎಕ್ಸ್ಪೀರಿಯೆನ್ಸ್ ಥರ ಆಗೋಯಿತು, ಚೆನ್ನಾಗಿತ್ತು. ಫೈನಲಾಗಿ ಮನೆಯವರೆಲ್ಲ ಸೇರ್ಕೊಂಡು ಪೂಜೆ ಮಾಡಿ ಹುತ್ತಕ್ಕೆ ನೋಡಿ ನಮ್ಮ ಅತ್ತೆನೇ ಹಾಲು ಎರಿತಾ ಇದ್ದಾರೆ. ಹಾಲು ಬೆಣ್ಣೆ ಎಲ್ಲನೂ ಅಷ್ಟೇ ಇದು ಮಾಡಿಬಿಟ್ಟು ನೀಟಾಗಿ ನಮಸ್ಕಾರ ಮಾಡ್ಕೋತಾರೆ. ನಂತರ ಎಲ್ಲ ಮುಗಿಯುತ್ತೆ, ಹುಲ್ಲೆಲ್ಲ ಉರಿಸ್ಬಿಟ್ಟು ಮನೆ ಕಡೆಗೆ ಹೋಗ್ತೀವಿ. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊ.